ವೆಂಕಟೇಶ್ವರ ಸ್ವಾಮಿ ಫಸ್ಟ್ ಪಾದ ಇಟ್ಟಿದ್ದಿಲ್ಲೇ ಅಂತೆ, ನೋಡ್ಬೋದು ಪಾದಗಳು.
ವಾಸಾಯ ಮಂಗಳಂ ಮಮ.
ಇಲ್ಲಿ ಸ್ನಾನ ಮಾಡಿದವ್ರಿಗೆ ಅವ್ರ ಪಾಪ ಹಾಗೆ ಕರ್ಮಗಳು ಕಳೆಯುತ್ತೆ ಅಂತ ಒಂದು ನಂಬಿಕೆ ಇದೆ ಇಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ ನಾವು ತಿರುಪತಿಗೆ ಬಂದಿದ್ದೀವಿ. ಹಾಗೆ ಏನೋ ತಿರುಪತಿ ಟು ತಿರುಮಲ ಮೇಲೆ ಬೆಟ್ಟ ಹತ್ಕೊಂಡ್ಬಂದಿದ್ವಿ. ಸೊ ಅದೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ಹಾಗೆ ನಿನ್ನೆ ವಿಡಿಯೋದಲ್ಲೇ ನಾವು ದರ್ಶನ ಎಲ್ಲ ಮಾಡಿದ್ದು ನಿಮಗೆ ತೋರಿಸ್ದೆ. ಸೊ ಇವಾಗ ನಾವು ಇಲ್ಲಿ ದೇವಸ್ಥಾನ ತಿರುಮಲದಲ್ಲಿ ದೇವಸ್ಥಾನಗಳನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಒಂದು ಆರು ದೇವಸ್ಥಾನ ಇದೆ ಅಂತ ಇದೆ ಅಂತೆ, ಅವನ್ನೆಲ್ಲ ನೋಡೋಕೆ ಹೋಗ್ತಾ ಇದೀವಿ. ಒಂದು ಕಾರ್ ಬುಕ್ ಮಾಡಿದ್ದೀವಿ, ಒಂದು ಇದು ಟ್ವೆಲ್ ಮೆಂಬರ್ಸ್ದು ಒಂದು ವೆಹಿಕಲ್ ಬುಕ್ ಮಾಡಿದ್ವಿ, ಇನ್ನೊಂದು ನಮ್ಮ ಕಾರ್ ಇದೆ. ಸೊ ಈ ಥರ ಒಂದು ಸಿಕ್ಸ್ ಪ್ಲೇಸಸ್ ಹೋಗ್ತಾ ಇದ್ದೀವಿ. ಆ ವೆಹಿಕಲ್ಗೆ I think around two thousand ಏನೋ ತೊಗೊತಾ ಇದ್ದಾರೆ ಅವರು ಎಲ್ಲರಿಗೂ. ಹಿಂಗೆ ಸಿಕ್ಸ್ ಟೆಂಪಲ್ಸ್ ಎಲ್ಲ ತೋರಿಸ್ಕೊಂಬರೋಕ್ಕೆ ಯಾವ್ಯಾವ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾ ಇವಾಗ ಫಸ್ಟ್ ಪ್ಲೇಸ್ ನೋಡೋಕೆ ಹೋಗ್ತಾ ಇರೋದು ಪಾಪ ವಿನಾಶನಂ ತೀರ್ಥಂಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಪ್ಲೇಸ್ ಅದು. ಸೊ ನೋಡ್ಬೋದು ಇಲ್ಲಿ ಈ ಥರ ವೆಹಿಕಲ್ ಮಾಡಿದ್ದೀವಿ. ನಮ್ಮ ಸ್ವಲ್ಪ ಜನ ಫ್ಯಾಮಿಲಿ ಮೆಂಬರ್ಸ್ ಅದ್ರಲ್ಲಿ ಹೋಗ್ತಾ ಇದ್ದಾರೆ, ನಾವಿನ್ನು ಸ್ವಲ್ಪ ಜನ ಕಾರಲ್ಲಿ ಹೋಗ್ತಾ ಇದೀವಿ. ಎಂಟು ಜನ ಇದ್ದಾರೆ ಅದರಲ್ಲಿ, ಎಂಟು ಜನ ಇಡ್ಸಿದ್ದಾರೆ ಅದರಲ್ಲಿ. ಇವಾಗ ನಾವು ಪಾಪ ವಿನಾಶನಂ ತೀರ್ಥಮಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಸ್ನಾನ ಮಾಡಿದವ್ರಿಗೆ ಅವ್ರ ಪಾಪ ಹಾಗೆ ಕರ್ಮಗಳು ಕಳೆಯುತ್ತೆ ಅಂತ ಒಂದು ನಂಬಿಕೆ ಇದೆ ಇಲ್ಲಿ. ಸೆಕೆಂಡ್ ಪ್ಲೇಸಿಗೆ ಬಂದಿರೋದು ಆಕಾಶಗಂಗಾ. ಸೊ ಈ ನೀರನ್ನೇ ಡೈಲಿ ಮಾರ್ನಿಂಗ್ ಬಾಲಾಜಿ ಅಭಿಷೇಕ ಮಾಡೋಕ್ಕೆ ಯೂಸ್ ಮಾಡ್ತಾರಂತೆ ಈ ನೀರನ್ನ. ಸೊ ಇಲ್ಲಿ ಎಲ್ಲ ಪ್ಲೇಸ್ಗೂ ಸ್ಟೆಪ್ಸ್ ಇಳಿಯೋದು ಸ್ಟೆಪ್ಸ್ ಹತ್ತದೇ ಇದೆ ಅವ್ರೆ. ಹಾ, ಸೊ ಇಲ್ಲ ಅಲ್ಲಿಂದ ಎಲ್ಲೋ ಕೆಳಗೆ ಇಳಿತಾ ಇದಾರೆ, ನಮ್ ಇಳಿತಾ ಇಲ್ಲ. ಈ ನೀರ್ನೇ ಬೆಳಗ್ಗೆ ಬಾಲಾಜಿ ಅಭಿಷೇಕಕ್ಕೆ ಯೂಸ್ ಮಾಡ್ತಾರಂತೆ.
ಹ್ಮ್ ಹ್ಮ್ ಹ್ಮ್
ಜಪಾಲಿ ಹನುಮಾನ್ ಮಂದಿರ್. ಇನ್ನೊಂದು ಇವತ್ತು ನಾವು ಜಪಾಲಿ ಹನುಮಾನ್ ಮಂದಿರ್ ಕೂಡ ನೋಡ್ಬೇಕು, ಅಂದ್ರೆ ಕವರ್ ಮಾಡೋಣ ಅನ್ಕೊಂಡ್ವಿ. ಬಟ್ ಅಲ್ಲಿ ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಇಳಿದು ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಹತ್ಬೇಕಂತೆ. ಒಂದು ಟಯರ್ಡ್ ಆಗಿದ್ವಿ.
ಹ್ಮ್ ಹ್ಮ್
ಹಾಗೆ ನಾವು ಆ ಪ್ಲೇಸಿಗೆ ಹೋಗ್ಬಿಟ್ರೆ ಬೇರೆ ಪ್ಲೇಸಸ್ ಎಲ್ಲ ಸಿಕ್ಸ್ ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗ್ಬಿಡ್ತಾವಂತೆ. ನಾವು ಇಷ್ಟು ಜನ ಮತ್ತೆ ಇಳಿದು ಅದಷ್ಟರಲ್ಲಿ ಮತ್ತೆ ಲೇಟ್ ಆದ್ರೆ ಸೊ ಬೇರೆ ಪ್ಲೇಸಸ್ ಕವರ್ ಮಾಡಕ್ ಆಗ್ತಾ ಇದ್ದಿಲ್ಲ.
ಹ್ಮ್
ಸೊ ಆ ಒಂದ್ ಪ್ಲೇಸ್ಗೋಸ್ಕರ ಮತ್ತೆ ಒಂದು ನಾವು ಫೈವ್ ಪ್ಲೇಸಸ್ ಕವರ್ ಮಾಡಕ್ ಆಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ಅದಕ್ಕೋಸ್ಕರ ಆ ಪ್ಲೇಸ್ನ ಸ್ಕಿಪ್ ಮಾಡಿ ಬೇರೆ ನಾವು ಸಿಕ್ಸ್ ಪ್ಲೇಸಸ್ ನೋಡ್ತಾ ಇದೀವಿ.
ಇದೇನು ಬೋಂಡ ಎಷ್ಟು ದೊಡ್ಡ ದೊಡ್ಡ ಇದೆ ನೋಡಿ. ಇಲ್ಲೂ ಕೂಡ ಸ್ಟೆಪ್ಸ್ ಹತ್ತದೆ.
ನಿನ್ನೆ ಎಷ್ಟೊತ್ತಿನಾಗ ಎಷ್ಟು ಏರಕತ್ತಿದ್ವಿ ಸ್ಟೆಪ್.
ನಾವಿವಾಗ ಥರ್ಡ್ ಪ್ಲೇಸಿಗೆ ಬಂದಿರೋದು ವೇಣುಗೋಪಾಲ ಸ್ವಾಮಿ ಟೆಂಪಲ್. ಇದೊಂದು ಕೃಷ್ಣ ಟೆಂಪಲ್. ಇದು ಮಲ್ಲಿಕಾಗೆ ಅವ್ರ ಕಾಕ ಕೊಡ್ಸಿದ್ದು. ನಿನ್ಗ ಆಟ ಆಡಕ್ಕೆ ನೋಡಿ ಎಷ್ಟ್ ಚೆನ್ನಾಗಿದೆ ಇದು. ಇವಾಗ ಶ್ರೀವಾರಿ ಪಾದಲು ನೋಡಕ್ ಬಂದಿದೀವಿ. ಲೊಕೇಶನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ ಫುಲ್ ಎಲ್ಲಾ ಕಡೆ ಇಲ್ಲಿ ಪೈನ್ ಟ್ರೀಸ್ ಎಲ್ಲ ಇದೆ. ಸೊ ನೋಡ್ಬೋದು ಲೊಕೇಶನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಇದು. ಇವಾಗ ಶ್ರೀವಾರಿ ಪಾದಲು ನೋಡಕ್ ಹೋಗ್ತಾ ಇದೀವಿ. ಇಲ್ಲಿ ಕೂಡ ಒಂದ್ ಫಿಫ್ಟಿ ಸ್ಟೆಪ್ಸ್ ಇದೆ ಅಂತೆ. ಸೊ ಹೇಳ್ತಾ ಇದೀನಲ್ಲ, ಇದು ಫುಲ್ ಎಲ್ಲ ಬೆಟ್ಟದ ಮೇಲೆ ಇರೋದು. ಯಾವ ಪ್ಲೇಸಿಗೆ ಹೋಗ್ಲಿ ಅಟ್ಲೀಸ್ಟ್ ನಿಮ್ minimum fifteen to twenty steps ಹತ್ತೋದು ಇಳಿಯೋದು ಮಾಡ್ಲೇಬೇಕು ಈ ಪ್ಲೇಸಸ್ಗಳಿಗೆಲ್ಲ. ಸೊ ಆಲ್ಮೋಸ್ಟ್ ಇವಾಗ ನಾಲ್ಕು ಪ್ಲೇಸ್ ನೋಡಿದ್ವಿ. ನಾಲ್ಕು ಪ್ಲೇಸ್ಗೂ ಅಲ್ಲ, ಎಲ್ಲ ಪ್ಲೇಸಿಗೂ at least minimum fifteen to twenty steps ಹತ್ಬೇಕು, ಇಳಿಬೇಕು. ಕಾಲು ನೋವು ಬಂದ್ಬಿಟ್ಟಿದೆ ಫುಲ್.
ಟೆಕ್ಸ್ಟ್ ಮಾಡ್ತೇನೆ, ಒಂದು ಅರ್ಧ ತಾಸು ಟೈಮ್ ಕೊಡ್ರಿ.
ಶ್ರೀವಾರಿ ಪಾದಲು ಫೇಮಸ್ ಏನಂತಂದ್ರೆ ವೆಂಕಟೇಶ್ವರ ಫಸ್ಟ್ ಸ್ಟೆಪ್ಪು ಇಲ್ಲೇ ಇಟ್ಟಿದ್ದಂತೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಸೆವೆಂಟಿ ಟೂ ಸ್ಟೆಪ್ಸ್ ಇದೆ. ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಫಸ್ಟ್ ಪಾದ ಇಟ್ಟಿದ್ದಿಲ್ಲೇ ಅಂತೆ. ನೋಡ್ಬೋದು ಪಾದಗಳು, ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಹಾಗೆ ನೋಡ್ಬೋದು ಇಲ್ಲಿ ತಿರುಮಲ ಎಲ್ಲ ಕಾಣಿಸುತ್ತೆ ಇಲ್ಲಿಂದ. ಈ ಜಾಗ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಲ್ಲ ಕಡೆ ಈ ತರ ಪೈನ್ ಟ್ರೀಸ್.
ಡ್ರೈ ಖರ್ಜೂರ ಬರ್ತದ, ಅದು ಕಾಲು ಕೆ ಜಿ.
ಇವಾಗ ನಾವು ನೆಕ್ಸ್ಟ್ ಪ್ಲೇಸಿಗೆ ಬಂದಿರೋದು ಶಿಲಾ ತೋರಣಂ ಅಂತ. ಇದು ಒಂದು ನ್ಯಾಚುರಲ್ ಸ್ಟೋನ್ ಫಾರ್ಮ್ ಆಗಿದೆ, ಅದು ಆರ್ಚ್ ಶೇಪ್ ಅಲ್ಲಿ ಇದೆ ಅಂತೆ, ಅದಕ್ಕೆ ಅದನ್ನ ಶಿಲಾ ತೋರಣಂ ಅಂತ ಹೆಸರಿದೆ ಇದಕ್ಕೆ. ಸೊ ಏಷ್ಯಾದಲ್ಲಿ ಇದು ಒನ್ ಆ್ಯಂಡ್ ಒನ್ಲಿ ಇದು ಆರ್ಚ್ ಅಂತೆ, ಅಂದ್ರೆ ನ್ಯಾಚುರಲ್ ಸ್ಟೋನ್ ಅಂತೆ. ಸೊ ವರ್ಲ್ಡ್ ಅಲ್ಲಿ ಟೋಟಲ್ ತ್ರೀ, ಒಂದು ಯು ಎಸ್ ಎದಲ್ಲಿ, ಇನ್ನೊಂದು ಎಲ್ಲೋ ಇದೆ. ಸೊ ಏಷ್ಯಾದಲ್ಲಿ ಇದೊಂದು. ಇವಾಗ ಶಿಲಾ ತೋರಣಂ ನೋಡ್ಕೊಂಡು ಚಕ್ರ ತೀರ್ಥಂಗೆ ಹೋಗ್ತಾ ಇದೀವಿ. ಎರಡು ಒಂದೇ ಪ್ಲೇಸ್ ಹತ್ರ ಇರೋದು. ಶಿಲಾ ತೋರಣಂ ನೋಡ್ಕೊಂಡು ಚಕ್ರ ತೀರ್ಥಂ ಪಕ್ಕ ಪಕ್ಕ ಇದೆ ಎರಡು ಪ್ಲೇಸಸ್. ಶಿಲಾ ತೀರ್ಥಂ ಒಂದೇ ಅನ್ಸುತ್ತೆ ಸ್ಟೆಪ್ಸ್ ಹತ್ತದೇನಿದ್ದಿಲ್ಲ. ಇವಾಗ ಮತ್ತೆ ಚಕ್ರ ತೀರ್ಥಮಲ್ಲಿ ಸ್ಟೆಪ್ಸ್ ತುಂಬಾ ಇದೆ ಅನ್ಸುತ್ತೆ. ಕೆಳಗಡೆ ನಡೀತಾ ಇದೀವಿ, ಹತ್ತಿ ಮತ್ತೆ ಸ್ಟೆಪ್ಸ್ ಹತ್ಬೇಕು. ಇವತ್ತು ಸಿಕ್ಸ್ ಪ್ಲೇಸಸ್ ನೋಡಿದ್ವಿ. ಸಿಕ್ಸ್ ಪ್ಲೇಸಸ್ ಅಲ್ಲಿ ಆಲ್ಮೋಸ್ಟ್ ಫೈವ್ ಪ್ಲೇಸಸ್ ನೀವು ಸ್ಟೆಪ್ಸ್ ಇಳಿದು ಹತ್ಬೇಕು. ಶಿಲಾ ತೀರ್ಥಂ ಇದಿದೆ, ಗಾರ್ಡನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ
ನಾಲ್ಕಾ?
ಶ್ರೀನಿವಾಸಾಯ ಮಂಗಳಂ ಮಮ. ತಮ್ಮ ತಮ್ಮ ಹೆಸರುಗಳು, ತಮ್ಮ ಗಂಡಂದ್ರ ಹೆಸರು ಮನಸ್ಸಿನಲ್ಲಿ ಹೇಳ್ಕಿಡ್ರಿ. ಕೊಟ್ಟಿದ್ದೀನಮ್ಮ ಎಲ್ಲರಿಗೂ ತಗೊಂಡು ಎಲ್ಲರಿಗೂ.
ಆ ಕಡೆ ಅರ್ಧ ಅರ್ಧ ನಡವಾಗಿ ಹೊರಟೋಗೈತೆ ಅಂತ ನಡವಾರ್ದು.
ಇವಾಗ ಇಲ್ಲೆಲ್ಲರೂ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಇವತ್ತು ಸಿಕ್ಸ್ ಟೆಂಪಲ್ಸ್ ಎಲ್ಲ ನೋಡ್ಕೊಂಡು ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಇನ್ನೊಂದು ಯಾವ ದೇವಸ್ಥಾನ ಮಮ್ಮಿ ಹೋಗ್ತಿರೋದು? ಅಲ್ಲ, ವರಸ್ವಾಮಿ ಆಯ್ತು, ಇನ್ನೊಂದು ಗಂಗಮ್ಮ ಟೆಂಪಲ್, ಇನ್ನೊಂದು ಗಂಗಮ್ಮ ಟೆಂಪಲ್ ಅಂತೆ, ಅಲ್ಲಿ ಹೋಗ್ಬೇಕು. ಅದಾದ್ಮೇಲೆ ವರಾಹಸ್ವಾಮಿ ಟೆಂಪಲ್ ನೋಡಿಕೊಂಡು ಪ್ರಸಾದ ಮಾಡಿಕೊಂಡು ಈಗೇನೋ ಶಾಪಿಂಗ್ ಮಾಡ್ಬೇಕಂತೆ, ಶಾಪಿಂಗ್ ಮಾಡಿಕೊಂಡು ಬಂದು ರೂಮಲ್ಲಿ ರೆಸ್ಟ್ ಮಾಡ್ತೀವಿ. ಸೊ ಇದಾಗಿತ್ತು ಈ ದಿನ. ಇವಾಗ ಗಂಗಮ್ಮ ತಾಯಿ ಗಂಗಮ್ಮ ತಾಯಿ ಟೆಂಪಲ್ಗೆ ಬಂದಿದ್ವಿ.
ಸರಿ.
ಏನೋ ನಮ್ಮ ಮಮ್ಮಿ ಅರ್ಶಿನ ಕುಂಕುಮ ಕೊಡ್ಬೇಕಂತ ಈ ದೇವಸ್ಥಾನದಲ್ಲಿ, ಅದಕ್ಕೆ ಬಂದಿದ್ದೀವಿ.
ಅರಿಶಿನ ಚಂದ ಕಲಸಿ ಆಕಿ ಗಂಗಮ್ಮಗೆ ಇದು ಮಾಡ್ತಾರೆ.
ಎಷ್ಟು ಚಂದ ಐತಲ್ಲ ದೇವ್ರ ಲಕ್ಷಣ.
ಹ್ಞೂ, ಭಾಳ ಚಂದ, ಎಷ್ಟು ಚಂದ ಮಾಡ್ಯಾರ ನೋಡು ಅಲಂಕಾರ.
ನಿನ್ನೆ ವರಾಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಆಮೇಲೆ ಪ್ರಸಾದ ಎಲ್ಲ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಏನಾದ್ರು ಮನೆಗೆ ತೊಗೊಂಡು ಹೋಗ್ಬೇಕು ಅಂತ ಎಲ್ಲರೂ ಸ್ವಲ್ಪ ಶಾಪಿಂಗ್ ಮಾಡಿದ್ರು. ಬಂದು ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ. ಹಾಗೆ ಇವತ್ತು ನಿನ್ನೆ ಹತ್ತು ಜನದ ದರ್ಶನ ಆಯಿತು. ಇವತ್ತು ನಾವು ಟೋಟಲ್ ಫೋರ್ಟೀನ್ ಮೆಂಬರ್ಸ್ ಇದ್ವಲ್ಲ, ನಿನ್ನೆ ಟೆನ್ ಮೆಂಬರ್ಸ್ ದರ್ಶನ ಆಗಿದೆ, ಇವತ್ತು ನಾಲ್ಕು ಜನದ ದರ್ಶನ ಬಂದಿದೆ. ಸೊ ನಮ್ಮ ಇಬ್ಬರು ಅಜ್ಜಿಯವರು ಮತ್ತು ನಮ್ಮ ತಂಗಿ ಮತ್ತು ಮಲ್ಲಿಕಾ ಹೋಗಿದ್ದಾರೆ ಬೆಳಗ್ಗೆ ದರ್ಶನಕ್ಕೆ. ಸೊ ನಾವಿವಾಗ ರೂಮ್ ಚೆಕ್ಔಟ್ ಮಾಡಿ ನೆಕ್ಸ್ಟು ತಿರುಪತಿಗೆ ಹೋಗ್ತಾ ಇದ್ವಿ ಕೆಳಗಡೆ. ಸೊ ತಿರುಪತಿ ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಏನೇನು ಪ್ಲೇಸಸ್ ನೋಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.